Welcome to my YouTube channel.
Hi friends, hello, welcome to my new vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳಾದಮೇಲೆ ನಾನು ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಾರಣಾಂತರಗಳಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇದು ಬಂದ್ಬಿಟ್ಟು ಮಾರ್ಚ್ 16 ವ್ಲಾಗ್ ಆಗಿರುತ್ತೆ. ನಮ್ಮ ದೊಡ್ಡಪ್ಪ ಅವರು ಜಮೀನ್ ಹತ್ರ ಹೋಗಿದ್ವಿ. ಏನೆಲ್ಲ ಹೆಂಗೆಲ್ಲ ನಾವು ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಏನೆಲ್ಲ ಆಯಿತು ಅವತ್ತಿನ ದಿನ ಅಂತ ಫುಲ್ ವಿಡಿಯೋನ ಹಾಕಿರ್ತೀನಿ, ನೋಡಿ. ಯಾವುದೂ ಕೂಡ ನಾನು ಮ್ಯೂಟ್ ಮಾಡಲ್ಲ, ಹಂಗೆ ಎಲ್ಲ ರಾ ವೀಡಿಯೋಸೇ ಹಾಕ್ತೀನಿ. ನೀವು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಆದವರು ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ.
ಅಯ್ಯೋ, ಇಲ್ಲೇ ಬಂದ್ಬಿಟ್ಲು ಇದು ನೋಡು ಪುಟ್ಟ.
ಎಲ್ಲ ಮುಟ್ಟುತ್ತಾ ಇಲ್ಲ, ಅದನ್ನೇ ಅದಕ್ಕೆ ತೋರಿಸ್ತಿದ್ದೆ ನಾನು.
ಬಿಂದು ಗೊತ್ತಲ್ವಾ ದಾರಿ?
ಸ್ಟ್ರೈಟು ನಮ್ಮ ಜಮೀನಿಂದ ಮುಂದೆ.
ಬರ್ತಾಳಲ್ವಾ?
ಅಲ್ಲ, ಅದಕ್ಕೆ ಇಟ್ಬಿಡ್ತೀನಿ, ಫುಲ್ ಕರ್ಕೋಗಲ್ಲ ನಾನು, ಯಾಕಂದ್ರೆ.
ಏನಲ್ಲಿ ಮಾಡಕ್ ಸಾಧ್ಯ ಆಗ್ತದ?
ಏ.
ಬೆಳಗ್ಗೆ ಬಂದ್ಬಿಟ್ರೆ ಬೇಕಾರೆ ಮಧ್ಯಾಹ್ನಕ್ಕೆ ಏನಾರ ಮಾಡ್ಕೊಂಡು ನಾನು ಹಂಗೆ ಹಂಗಿರೋದು.
ಬನ್ನಿ ಆ ಕಡೆ.
ಮಾಡ್ಬೇಕು, ಓಡಾಡ್ಕೊ ಮಾಡಿದ್ರೆ.
ನಾನು ಝೂಮ್ ಮಾಡ್ತಿರೋದಷ್ಟೇ.
ನಾವೆಲ್ಲ ಹಿಂಗೆ ಅಡ್ಡ ಬಂದರೆ ಎಲ್ಲಿ ಬರುತ್ತೆ?
ಏ ಇತ್ತು.
ಯಾರು?
ಎಷ್ಟಾಗುತ್ತ ಅನ್ನೋಷ್ಟು ಕಲತ.
ಏನ್ರಿ ಮೀಡಿಯಾ?
ಏ.
ಮೀಡಿಯಾ.
ಕೀಳ್ಬಾರ್ದು, ಕೀಳಬಾರದು. ಪಪ್ಪನ್ ನೋಡು, ಕೀಳ್ಬೇಡ ಅಲ್ಲಿ.
ಅದೇ ಇದು.
ಸುಮಾರು 6 ಎಕರೆ
ಮಾಮೂಲಿ ಚಿಕ್ಕದು ಬತ್ತಾವಲ್ಲ, ಆ ಥರ ಕೇಳು. ಆ ಥರದ್ದು ಹಾಕಿದ್ರೆ
ವಾಟರ್ ಮೆಲನ್
ಜಮೀನ್ ನಿಮ್ದ? ನಂದು.
ಆಯ್ತು, ನಿನ್ನೆ
ಅಕ್ಕ ಸಂಪತಕ್ಕ, ನಮ್ದು ತನ ಜಮೀನು. ಏಯ್ ಗೀತಾ, ಯಾರ ಅಜ್ಜಿನೇ ಕೇಳಿ ಯಾರ್ದು ಜಮೀನು ಅಂತ. ನಮ್ದು. ನಾನು ಅದಕ್ಕೆ ಬಂದಿದ್ದು. ನಂದು. ಅಯ್ಯೋ ನಂದು.
ಅಂಬ. ಇಲ್ಲ ಇಲ್ಲ, ಸರಿತಾ ಅತ್ತೆ ಹತ್ರ ಅದು ಹಾಕೋವರು. ಹ್ಞೂ, ಯಾಕೆ?
ಕಂಟೆಂಟ್ ಸಿಕ್ತು ಬಿಂದುಗೆ.
ಕಳ್ಳಪುರಿ ಕಳ್ಳಪುರಿ ಕಳ್ಳಪುರಿ.
ಮದ್ವೆ ಮನೇಲಿ ಜನವರ ಇಲ್ವೋ ಗೊತ್ತಿಲ್ಲ.
ಅದು ಯಾವಾಗ್ಲೂ ಹಂಗೆ, ಯಾರ ಮನೇಲಿ ಇದು ಮದ್ವೆಗಳಾದಾಗ ಅವ್ರ ಮೇಲೆ ಚೆನ್ನಾಗಿರೋದಿಲ್ಲ, ನಮ್ಮನೇಲಿ ಮಾತ್ರ ಇದ್ದೇ.
ಎಲ್ರಿಗೂ ಅಶ್ವಿನ್.
ಅಶ್ವಿನಣ್ಣ.
ಒಟ್ಟು 1 2 3 4 5 6 7 8 9 10 ಜನ.
ಹೆಣ್ಣಾಳು ಏಳು, ಹೆಣ್ಣಾಳು ಬೇರೆ, ಗಂಡಾಳು ಬೇರೆ.
ಹೆಣ್ಣಾಳು 6 ಜನ. ಹಾ. ಇದು ಕೊಡ್ಕೋ, ಇದು
ಕೂಲಿ ಕೊಡ್ಬೇಕು.
ಕೆಲಸ ಮಾಡ್ಬಿಟ್ಟೈತಿಲ್ವಾ?
ಬರೀ ಕುರಿ ಕೊಡ್ತಿದ್ದೀರಲ್ಲ, ಊಟ ಕೊಟ್ಟಿಲ್ಲ.
ಬುಕ್ ಎಲ್ಲಿಟ್ಟೆಕ?
ಯಾವ ಬುಕ್?
ಅಲ್ಲೇ ನವಿಲ್ಗರಿದು.
ಮತ್ತೆ ಇಲ್ಲಿಂದನೇ ನಾಲ್ಕು ಭರ್ತನ ಕರ್ಕೊಂಡೋಗಿ ಎಕ್ಸಾಮು ಬರ್ದ್ಬಿಟ್ಟು ಬಂದೆ. ಇನ್ನ ರಿಸಲ್ಟ್ನೇ ಹೋಗಿ ನೋಡ್ಲಿಲ್ಲ. ಇಷ್ಟೇ ನನ್ನ ಎಜುಕೇಶನ್. ಆಮೇಲೆ ಭಾರತ ನಾವು ಇಬ್ರು.
You so much ಎಲ್ಲರಿಗೂ ಕೂಡ. ಎಲ್ಲರೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.